ಅಂತಾರಾಷ್ಟ್ರೀಯ.
ಮಾನ್ಯ ಇಂಧನ ಸಚಿವರಾದ ಶ್ರೀ ಕೆ ಜೆ ಜಾರ್ಜ್ ಅವರು ಆಗಮಿಸಿದ್ದಾರೆ ವೇದಿಕೆಗೆ.
ಹೇಳ್ತಾ ಇದ್ದೀವಿ. ಈ ಕಾರ್ಯಕ್ರಮಕ್ಕೆ ನೀವೆಲ್ಲರೂ ಸಾಕ್ಷಿ ಆಗಿದ್ದೀರಿ.
ಅವರು ವೇದಿಕೆಯತ್ತ ಧಾವಿಸಿಗಳಾಗಿರುವಂತಹ ಮುಂದಾಳತ್ವವನ್ನು ವಹಿಸಿರುವಂತಹ ಸಮಾಜ ಕಲ್ಯಾಣ ಇಲಾಖೆಯ ನಮ್ಮೆಲ್ಲರ ಅಭಿಮಾನದ ಸಚಿವರಾಗಿರುವ ಡಾಕ್ಟರ್ ಎಚ್ ಸಿ ಮಹದೇವಪ್ಪನವರು ವೇದಿಕೆಗೆ ಆಗಮಿಸ್ತಾ ಇದ್ದಾರೆ. ಸನ್ಮಾನ್ಯ ಮುಖ್ಯಮಂತ್ರಿಗಳು ಎಲ್ಲರಿಗೂ ಶುಭವನ್ನ ಕೋರಿ ವೇದಿಕೆಗೆ ಆಗಮಿಸಿದ್ದಾರೆ. ಚಪ್ಪಾಳೆಯ ಗೌರವವನ್ನ ಸಮರ್ಪಿಸೋಣ ಪ್ರೀತಿಯ ಬಂಧುಗಳೇ.
ಈ ರೀತಿಯ ಒಂದು ಪ್ರಜಾಪ್ರಭುತ್ವ ದಿನವನ್ನ ಹೀಗೆ ಆಚರಿಸುವುದು ತುಂಬಾ ಕಷ್ಟಸಾಧ್ಯದ ಕೆಲಸ. ಅದನ್ನ ಹಾಗೆ ಮಾಡಿರುವುದು ನಮ್ಮ ಸಮಾಜ ಕಲ್ಯಾಣ ಇಲಾಖೆ ಸಚಿವರಾಗಿರುವಂತಹ ಶ್ರೀ ಮಹದೇವಪ್ಪನವರು. ಅವರು ಮೊನ್ನೆ ನಮ್ಮ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು
ನಾಡಗೀತೆಯನ್ನ ಪ್ರಸ್ತುತಪಡಿಸಿದ್ದಾರೆ. ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ
ನಮ್ಮ ಮುಖ್ಯಮಂತ್ರಿಗಳಾದ
ಬನ್ನಿ ಬಂಧುಗಳೇ, ಸೌಹಾರ್ದತೆಯ ಸಮಾಜ ಕಟ್ಟೋಣ, ಭ್ರಾತೃತ್ವದ ಬಾಂಧವ್ಯ ಸೆಳೆಯೋಣ.
ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಕಾರ್ಯಕ್ರಮದಲ್ಲಿ
ಸ್ವಾತಂತ್ರ್ಯ, ಸಮಾನತೆ, ಭ್ರಾತೃ ಮತ್ತು ಭ್ರಾತೃತ್ವದ ಜೀವಾಳ ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನಾಚರಣೆಯನ್ನ ನಗಾರಿ ಬಾರಿಸುವುದರ ಮುಖೇನ ಉದ್ಘಾಟಿಸಿದ್ದಾರೆ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯನವರು.
ಮಹದೇವಪ್ಪನವರು karnataka ಸರ್ಕಾರದ ಮಾನವ ನಮ್ಮ ಸಮಾಜ ಕಲ್ಯಾಣ ಇಲಾಖೆ ಸಚಿವರಾದ್ಮೇಲೆ karnataka ದಲ್ಲಿ ಸಂವಿಧಾನದ ಬಗ್ಗೆಗಿನ ಮಹತ್ವ ಹೆಚ್ಚಾಗ್ತಿದೆ. ಇಡೀ ಭಾರತಕ್ಕೆ ಮಾದರಿ.
karnataka ಮಾದರಿಯನ್ನ ಸೃಷ್ಟಿ ಮಾಡಿದೆ, ಇತಿಹಾಸವನ್ನ ನಿರ್ಮಾಣ ಮಾಡಿದೆ. ಪ್ರೀತಿ ಸೌಹಾರ್ದತೆಯ ಸರಪಳಿಯ ಮುಖೇನ ಮಾನವ ಮಾನವೀಯತೆಗೆ ಹೊಸ ಭಾಷ್ಯವನ್ನ ಬರೆದಿದೆ, ಸಮಾನತೆಗೆ ಹೊಸ ಭಾಷ್ಯವನ್ನ ಬರೆದಿದೆ karnataka ಸರ್ಕಾರ. ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಸಮಾಜ ಕಲ್ಯಾಣ ಇಲಾಖೆಯ ಸಚಿವರಾದ ಮಾನ್ಯ ಶ್ರೀ ಪ್ರಿಯಾಂಕ್ ಖರ್ಗೆ ಅವರ ನೇತೃತ್ವದಲ್ಲಿ ನಮ್ಮೆಲ್ಲ ಸಚಿವರ ನೇತೃತ್ವದಲ್ಲಿ
ಸರ್ ಸರ್ ಜಸ್ಟ್ ಮುಂದೆ ಸರ್, ಮುಂದೆ ಈ ತರ ಮುಂದೆಗಡೆ ಸರ್, ಕೈ ಕೈ ಮುಂದೆ ಸರ್, ಸ್ವಲ್ಪ ಮುಂದೆ.
karnataka.
ಜೈ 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 ಭೀಮ್, ಜೈ ಭೀಮ್. Sorry sir.
ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್.
Bye sir.